ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವೆಲ್ಲರೂ ಚೆನ್ನಾಗಿದ್ದೀವಿ. ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿ ಫುಲ್ ವಿಡಿಯೋನ ನೋಡಿ. ನೀವು ಫ್ರೀ ಇದ್ದರೆ ಫುಲ್ ವಿಡಿಯೋನ ನೋಡಿ ಫ್ರೆಂಡ್ಸ್. ಜಾಸ್ತಿ ಟೈಮಿಂಗ್ದು ವಿಡಿಯೋ ಏನು ನಾವು ಹಾಕಲ್ಲ. 7 ನಿಮಿಷ ಇಲ್ಲ 8 ನಿಮಿಷ, 5 ನಿಮಿಷ ಅಷ್ಟೇ ಫ್ರೆಂಡ್ಸ್. 3 ನಿಮಿಷ ವೀಡಿಯೋ ಹಾಕೋದೇ ಹೆಚ್ಚು, ಅದರ ಮೇಲೆ ನಾವೇನು ವೀಡಿಯೋ ಹಾಕೋದಿಲ್ಲ. ಇವತ್ತು ನಮ್ಮ ಮನೆಯವ್ರು ಮನೇಲೇ ಇದ್ದರು. ಹಂಗಾಗಿ ನಾನು ಸ್ವಲ್ಪ ಅದಿದು ಬೇಕು ಅಂತ ಕೇಳ್ತಾನೇ ಇದ್ದೆ. ಲಾಸ್ಟ್ ಟೈಮೇ ನಾನು ಕೇಳಿದ್ದೆ. ಲಾಸ್ಟ್ ಟೈಮೇ ಸ್ವಲ್ಪ ಕೆಲವೊಂದು ಶಾಪಿಂಗ್ ಮಾಡಿದಾಗಲೇ ಕೇಳಿದ್ದೆ, ಬೇಕು ಇನ್ನೂ ಸ್ವಲ್ಪ ಅಂತ ಅಂದ್ಬಿಟ್ಟು. ಎಲ್ಲ ಒಂದೇ ಸಲ ಯಾರೂ ಕೊಡಿಸೋದಿಲ್ಲ ಫ್ರೆಂಡ್ಸ್. ಏನೋ ದುಡ್ಡಿರೋರೆಲ್ಲ ಒಂದೇ ಸಲ ತೊಗೊತಾರೆ. ಆದರೆ ಎಲ್ಲರಿಗೂ ಬೇಕಲ್ವ? ಮಂತ್ಲಿ ಪೇಮೆಂಟ್ ಬರೋರವ್ರಿಗೂ ಕಾಯಲೇಬೇಕು ಅಂತ ಕಾಯಲೇಬೇಕಾಗುತ್ತಲ್ವ? ಒಂದೇ ಸಲ ತಂದುಬಿಟ್ರೆ ಮಂತ್ಲಿ ಕಮಿಟ್ಮೆಂಟ್ಗೂ ತುಂಬ ಕಷ್ಟ ಆಗೋಗುತ್ತೆ. ನಮ್ಮ ಮನೇಲಿ ನಮ್ಮ ಮನೆಯವ್ರು ಲಾಸ್ಟ್ ಟೈಮ್ ಕೇಳಿದ್ದಕ್ಕೆ ಒಂದೇ ಸಲ ಕೇಳಿದ್ರೆ ತಂದ್ಕೊಡೋಕ್ಕಾಗಲ್ಲ, ಒಂದೊಂದೇ ಸ್ವಲ್ಪ ಸ್ವಲ್ಪ ತಂದ್ಕೊಡೋಣ ಅಂತ ಹೇಳಿದ್ರು. ಯಾವಾಗ ಯಾವಾಗ ತಂದು ಕೊಡ್ತಾರೆ ಆವಾಗ ಯೂಸ್ ಮಾಡಿದ್ರೆ ಆಯಿತು ಅಂತ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ ಫ್ರೆಂಡ್ಸ್. ಹಾಗೆ ಸುಮ್ಮನಾದೆ. ಆದರೆ ನನಗೇನು ಗೊತ್ತಾ, ಸ್ವಲ್ಪ ಸ್ವಲ್ಪ ಬೇಕಾಗಿತ್ತು. ಸ್ವಲ್ಪ ಅಡುಗೆ ವಿಡಿಯೋಗಳನ್ನ ಮಧ್ಯೆ ಮಧ್ಯೆ ಮಾಡಿದಾಗ ಬೇಕಾಗುತ್ತೆ ಅನ್ನೋದು ಒಂದು ಆಸೆ ಇತ್ತು. ಅಡುಗೆ ವಿಡಿಯೋಗಳಿಗೆ ಯೂಸ್ ಮಾಡೋಕ್ಕಾಗುತ್ತೆ ಅನ್ನೋದು ಒಂದು ಇದರಲ್ಲಿ ಕೇಳ್ತಾನೆ ಇದ್ದೆ. ಕೊಡಿಸಿ, ತಂದ್ಕೊಡು ತಂದ್ಕೊಡು ಅಂತ ಯಾವಾಗಲೂ ಕೇಳ್ತಾನೆ ಇದ್ದೆ. ಹಂಗಾಗಿ ಇವತ್ತು ನಮ್ಮ ಮನೆಯವರು ತಂದು ಕೊಟ್ಟಿದ್ದಾರೆ, ತಂದು ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ನಾನು ನೀನು ಎಲ್ಲರೂ ಹೋಗೋಣ ಅಂತ ಅಂದರು. ನನ್ನ ಮಗಳು ಕೂಡ ಮಧ್ಯಾಹ್ನ ಬಂದಳು ಸ್ಕೂಲಿಂದ, ಅವಳನ್ನು ಕರ್ಕೊಂಡು ಹೋಗಿ ಬರೋಣ ಅಂತ ಹೇಳಿದರು. ಹಂಗಾಗಿ ಸರಿ, ನಾನು ನಮ್ಮ ಮನೆಯವರೆಲ್ಲರೂ ಹೋಗಿ ಬರೋಣ ಅಂತ ನಾವು ಅಂದ್ಕೊಂಡ್ವಿ. ಇಲ್ಲಾಂದರೆ ಅವರಾದರೂ ಒಬ್ಬರೇನಾದರೂ ಹೋಗಿ ಬರ್ತಿದ್ದರು. ಅದಕ್ಕೆ ನಾನು ಲಾಸ್ಟ್ ಟೈಮೇ ತೋರಿಸಿದ್ದೆ. ಲಾಸ್ಟ್ ಟೈಮೇ ಕೆಲವೊಂದು ತೊಗೊಂಡಾಗ ಅಂಗಡೀಲಿ ತೋರಿಸ್ಬಿಟ್ಟು ಬಂದಿದ್ದೆ. ಇಂತಿಂಥದ್ದು ಬೇಕು ನನಗೆ, ತಂದು ಕೊಡಿ ಅಂತ ಹೇಳಿದ್ದೆ. ಲಾಸ್ಟ್ ಟೈಮೇ ಎತ್ತಿಟ್ಟಿದ್ದೆ. ಅದು ಇನ್ನೂ ಸ್ವಲ್ಪ ನಮ್ಮ ಹತ್ರ ಇರೋ ಬಜೆಟ್ಗಿಂತ ಇನ್ನು ಸ್ವಲ್ಪ ಜಾಸ್ತಿ ಆಯಿತು. ಒಂದೊಂದು ರೂಪಾಯಿನೂ ಲೆಕ್ಕ ಇರುತ್ತಲ್ವ ಫ್ರೆಂಡ್ಸ್? ಒಂದು 500 1000 ಆದ್ರೂ ಎಷ್ಟು ಎಲ್ಲಿಂದ ತರೋದು ಅಂತ ಅನಿಸ್ತಾ ಇರುತ್ತೆ. ಯಾಕಂದರೆ ಮಂತ್ಲಿ ಕಮಿಟ್ಮೆಂಟು ಇದಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಸ್ಬೆಂಡ್ ಬೇಡ ಅಂತ ಹೇಳಿದರು. ಸುಮ್ಮನೆ ಬೇಡ ಬಿಡಮ್ಮ, ಇವಾಗಲೇ ನನ್ನ ಹತ್ರ ಕಾಸಿಲ್ಲ ಅಂತ ಹೇಳಿದರು. ಅದಕ್ಕೆ ನಾನು ಸುಮ್ಮನಾಗ್ಬಿಟ್ಟೆ. ಆಗ ಜಾಸ್ತಿ ಫೋರ್ಸ್ ಮಾಡಲಿಲ್ಲ. ಅದರ ಮೇಲೆ ಫೋರ್ಸ್ ಮಾಡೋಕ್ಕೋದ್ರೆ ಏನಂದರೆ ಬೇಜಾರು ಮಾಡ್ಕೊತಾರೆ, ಇಲ್ಲಾಂದರೆ ನನಗೇನಾದರೂ ಬೈತಾರೆ ಅನ್ನೋ ಒಂದು ಭಯಕ್ಕೆ ನಾನು ಸುಮ್ಮನಾಗ್ಬಿಟ್ಟೆ, ಬಿಡು ಬೇಡ ಅಂತ ಅಂದ್ಬಿಟ್ಟು. ಆಮೇಲೆ ಇವಾಗ ಅವರೇ ನನಗೆ ತಗೋ, ಅದೇನು ತೊಗೊತೀನಿ ಅಂತಿದ್ದಲ್ಲ ಲಾಸ್ಟ್ ಟೈಮು, ತಗೋ ಅಂತ ಅಂದರು. ಇವತ್ತು ನಾನು ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಹೋಗಲಿಲ್ಲ, ನಾನೇನು ಹೋಗಲಿಲ್ಲ, ಅವರೇ ಹೋಗಿ ತೊಗೊಂಬಂದರು. ಐಸ್ ಕ್ರೀಮ್ ಕಪ್ ಬೇಕು ಅಂತ ಹೇಳಿದ್ದೆ. ಐಸ್ ಕ್ರೀಮ್ ಕಪ್ಪು 4 ತೊಗೊಂಬಂದಿದ್ದಾರೆ. ನಮ್ಮನೇಲಿ ನಾವಿರೋದು 4 ಜನ, ಹಂಗಾಗಿ 4 ತೊಗೊಂಬಂದಿದ್ದಾರೆ. ಎಲ್ಲ ನಾಲ್ಕು ನಾಲ್ಕೇ ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ನಾನು ಏನೇನು ಕೇಳಿದ್ದೆ ಅದಷ್ಟು ನಾಲ್ಕು ನಾಲ್ಕೇ ತಂದಿದ್ದಾರೆ. ಐಸ್ ಕ್ರೀಮ್ ಕಪ್ಪು 4, ಐಸ್ ಕ್ರೀಮು ಮತ್ತು ಫ್ರೂಟ್ ಸಲಾಡ್ ಮಾಡಿದಾಗ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಆ ಕಪ್ 4.
ಅದಾದಮೇಲೆ ಕಾಫಿ ಕುಡಿಯೋ ಕಪ್ಪು ಮತ್ತು ಪ್ಲೇಟು ಅದು 4. ಇದು ನನ್ನ ಹತ್ರ ಬೇರೆದಿತ್ತು. ನನ್ನ ಮಗಳು ಇವಾಗ ಆಲ್ರೆಡಿ 2-3 ಒಡೆದಾಕ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ಅವಳು ಪದೇ ಪದೇ ಇದೊಂದು ಕೆಲಸ ಮಾಡ್ತಾನೆ ಇರ್ತಾಳೆ, ಹೊಡೆದು ಹೊಡೆದು ಹಾಕ್ತಾನೆ ಇರ್ತಾಳೆ. ಹಾಗಾಗಿ ಇದು 4 ಕಾಫಿ ಕುಡಿಯೋ ಕಪ್ಪು ಮತ್ತು ಪ್ಲೇಟ್ಸ್ಗಳು ಇದು 4 ತೊಗೊಂಬಂದಿದ್ದೀನಿ ನೋಡಿ ಈ ಥರ. ಆದರೆ ನಾನು ಹೇಳಲಿಲ್ಲ ಅವರಿಗೆ, ಅವ್ರಿಗೆ ಲಾಸ್ಟ್ ಟೈಮ್ ಹೋದಾಗಲೇ ತೋರಿಸಿ ಬಂದಿದ್ದೆ. ಹಂಗಾಗಿ ಈ ಸಲ ತೊಗೊಂಬಂದು ಕೊಟ್ಟರು. ಅದು ಹೇಳ್ತಾನೇ ಇದ್ನಲ್ಲ, ಹೇಳ್ತಾನೆ ಇದ್ದರೆ ಯಾರಿಗಾದರೂ ಅಷ್ಟೇ, ಯಾರ ಮನೇಲಾದರೂ ಲೇಡೀಸ್ ಒಂದು ಸಲ ಹೇಳ್ತಾನೆ ಇದ್ದಾರೆ ಅಂತಂದರೆ ತಂದೇ ತಂದು ಕೊಡ್ತಾರೆ. ನಮ್ಮ ಮನೇಲೂ ಅಷ್ಟೇ ತಂದು ಕೊಟ್ಟರು ನೋಡಿ ಕಾಫಿ. ಮತ್ತು ಈ ಪ್ಲೇಟ್ಸು ನನಗೆ ತುಂಬ ಇಷ್ಟ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಏನಾದ್ರೂ ವೀಡಿಯೋ ಮಾಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಬೇಕೇ ಬೇಕು ಬೇಕೇ ಬೇಕು ಅಂತ ತುಂಬ ಹಠ ಹಿಡಿದ್ಬಿಟ್ಟಿದ್ದೆ. ಹಾಗಾಗಿ ನಂಗೆ ತುಂಬ ಇಷ್ಟ ಆಗ್ಬಿಟ್ಟಿತ್ತು. ಮತ್ತು ಇದು ನಾನು ಅಡುಗೆ ಮಾಡಿದಾಗ ಸಾಂಬಾರಿಗೊಂದು ಕಪ್ಪು ಆ ಥರ ಇರಬೇಕು ಅಂತ ಅದನ್ನು ಕೂಡ ಅದೆರಡು ತರಿಸ್ಕೊಂಡಿದ್ದೆ. ಇದು 6 ತಂದು ಕೊಟ್ಟಿದ್ದಾರೆ. ಸಾಂಬಾರು ಕಪ್ಪು 2 ತಂದು ಕೊಟ್ಟಿದ್ದಾರೆ. ಸಾಕು ಫ್ರೆಂಡ್ಸ್ ನನಗೆ ಅಷ್ಟೇ. ಅದಿನ್ನೂ ಇದೇ ಮೇಲ್ಗಡೆ ಎತ್ತಿಟ್ಟಿದ್ನಿ, ಅದೆಲ್ಲ ತೆಗೆದುಕೊಡಿ ಅಂದರೆ ಬೈತಾರೆ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಕಾಫಿ ಮತ್ತು ಜ್ಯೂಸ್ ಗ್ಲಾಸು 6. ಇದು ಜ್ಯೂಸ್ ಗ್ಲಾಸ್ ಫುಲ್ ಸೆಟ್ಟೆ, ಬಾಕ್ಸ್ ಸೆಟ್ಟೆ ತೊಗೊಂಬಂದರು. ಜ್ಯೂಸ್ ಗ್ಲಾಸ್ ಬಂದುಬಿಟ್ಟು 6 ತೊಗೊಂಬಂದರು. ಅದು ನನಗೆ ಜ್ಯೂಸ್ ಗ್ಲಾಸು ಮತ್ತು ಈ ಬ್ಲ್ಯಾಕ್ ಕಲರ್ ಪ್ಲೇಟ್ ಅಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಅದು ನಾನು ಲಾಸ್ಟ್ ಟೈಮೇ ತೊಗೊಬೇಕು ತೊಗೋಬೇಕು ಅಂತ ಆಸೆಯಾಗಿತ್ತು, ಅದು ತೊಗೊಂಡಿರಲಿಲ್ಲ. ಇನ್ನೂ ಏನೇನು ಬೇಕು ಅಂದರೆ ಒಂದೊಂದು ಸ್ವಲ್ಪ ಚೆನ್ನಾಗಿರೋ ಸ್ಪೂನ್ಸ್ಗಳು ಮತ್ತು ಅದೇ ಗಾಜಿಂದೇ ಬಟ್ಲು ಬರುತ್ತಲ್ಲ ಅದು ತೊಗೋಬೇಕು ಅಂತ ಹೇಳಿದ್ದೀನಿ. ನೋಡೋಣ, ಅವ್ರಿಗೆ ಯಾವಾಗ ಇಂಟ್ರೆಸ್ಟ್ ಇರುತ್ತೆ ಅವಾಗ ಕೊಡಿಸ್ತಾರೆ. ನನ್ನ ಮಗಳು ಕುತ್ಕೊಂಡು ಅವ್ರ ಅಪ್ಪನ ಜೊತೆ ಹಾಗೆ ಹೀಗೆ ಅಂತ ಮಾತಾಡ್ತಾ ಕೂತಿದ್ಲು. ಹಾಗೆ ಅವ್ರಿಗೆ ಗೊತ್ತಿಲ್ಲದಂಗೆ ನಾನು ಫೋಟೋಸ್ ತೆಗ್ದೆ. ನಮ್ಮ ಮನೆಯವ್ರು ಆಚೆ ಹೋಗ್ಬಿಟ್ಟು ಬಂದು ಸುಮ್ಮನೆ ಕುಂತಿದ್ರು. ಅಪ್ಪ ಮಕ್ಕಳಿಬ್ಬರು ಸುಮ್ಮನೆ ಕೂತಿದ್ರಲ್ಲ, ಹಾಗಾಗಿ ಅವರಿಬ್ಬರು ಫೋಟೋಸು ತೊಗೊಂಬಂದೆ. ನೋಡಿ ಹೆಂಗಿದ್ದಾಳೆ, ಹಿಂಗೆ ಮನೇಲಿ ಒಂದು ನೀಟಾಗಿ ರೆಡಿ ಆಗೋಣ, ಏನಿಲ್ಲ ಫ್ರೆಂಡ್ಸ್, ಹಿಂಗಿರ್ತಾಳೆ ಹಂಗೆ ಇರ್ತಾಳೆ. ಒಂದು ತಲೆ ಬಚ್ಕೊಳ್ಳೋದು ಏನೇನೂ ಇಲ್ಲ. ಸ್ಕೂಲಿಂದ ಬಂದವಳು ಹಿಂಗೆ ಒಂದು ಜಡೆ ಹಾಕೊಂಬಿಟ್ರೆ ಆಯ್ತು, ಮುಗೀತಷ್ಟೆ. ನಾವು ಇವತ್ತು ಮಜ್ಜಿಗೆ ಹುಳಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಕಾಯಿ ಎಲ್ಲ ರುಬ್ಬಿಟ್ಟು ನೆಟ್ಟು ಒಗ್ಗರಣೆಗೆ ಹಾಕೋದು ಫ್ರೆಂಡ್ಸ್. ಮತ್ತು ಮಜ್ಜಿಗೆ ಹಾಕಬೇಕು. ಇದಕ್ಕೆ ಸಾಸಿವೆ ಹಾಕಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಸಿಡಿಯೋಕ್ಕಿಂತ ಮುಂಚೆ ಹಾಕಿದ್ರೆ ಸಾಸಿವೆ ಚೆನ್ನಾಗಿರಲ್ಲ ಟೇಸ್ಟ್ ಅಂತೂ, ಹಸೆ ಹಸೆ ಥರ ಇರುತ್ತೆ. ಆಮೇಲೆ ನಾವೇನು ರುಬ್ಬಿದ್ದೀವಿ ಅದನ್ನು ಹಾಕ್ಬಿಟ್ಟು ಅದಕ್ಕೊಂಚೂರು ಉಪ್ಪು ಹಾಕ್ಬಿಟ್ಟು ಚೆಂದಾಗಿ ಮಳ್ಳಬೇಕು. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪಾಕಿ ಈ ಸಾಂಬಾರು ಫಸ್ಟೇ ಮಳ್ಳಿರಬೇಕು, ಯಾಕಂದರೆ ಮಜ್ಜಿಗೆ ಹಾಕೋಕ್ಕಿಂತ ಮುಂಚೆನೇ ಸಾಂಬಾರು ಮಳ್ಳಿರಬೇಕು. ನಿಮ್ಮ ಮನೇಲಿ ಸೋರೆಕಾಯಿ ಇದ್ದರೆ ಸೋರೆಕಾಯಿ ಹಾಕ್ಬೋದು, ನಮ್ಮ ಮನೇಲೇನು ಸೋರೆಕಾಯಿ ಇರಲಿಲ್ಲ, ಹಾಗಾಗಿ ನಾವೇನು ಸೋರೆಕಾಯಿ ಹಾಕಲಿಲ್ಲ.
ಸಾಂಬಾರು ಚೆಂದಾಗಿ ಮಳ್ಳಾದ್ಮೇಲೆ, ಆಫ್ ಮಾಡಿದ್ಮೇಲೆ, ಸ್ವಲ್ಪ ತಣ್ಣಗಾದ್ಮೇಲೆ ಮಜ್ಜಿಗೆ ಹಾಕ್ಕೊಳ್ಳಿ. ಮಜ್ಜಿಗೆ ಹಾಕ್ಕೊಂಡು ಬಿಸಿ ಊಟ ಕೊಟ್ಟರೆ ಆಯಿತು. ನಾನು ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಇದಕ್ಕೆ ಮುದ್ದೆ ಮಾಡ್ಕೊಂಡಿದ್ದೆ. ಮುದ್ದೆ ಅಂತೂ ಮುದ್ದೆಗೆ ಇವತ್ತೊಂದು ಸ್ವಲ್ಪ ರೈಸ್ ಕೂಡ ಹಾಕ್ಕೊಂಡು, ಅನ್ನ ಇತ್ತು ಫ್ರೆಂಡ್ಸ್, ಹಂಗಾಗಿ ಅನ್ನ ಹಾಕ್ಬಿಟ್ಟೆ ಮುದ್ದೆ ಮಾಡಿಕೊಂಡೆ. ಅನ್ನ ಹಾಕ್ಕೊಂಡು ಮುದ್ದೆ ಮಾಡ್ಕೋಬೋದು ಫ್ರೆಂಡ್ಸ್, ಏನಿಲ್ಲ, ಚೆನ್ನಾಗಿರುತ್ತೆ. ಏನು ಮಾಡೋದು, ಅನ್ನ ಸ್ವಲ್ಪ ಉಳಿದ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಈ ಥರ ಮಾಡಿಕೊಂಡೆ. ನಾನು ಇದಕ್ಕೊಂದು ಅರ್ಧ ಅರ್ಧ ಲೀಟ್ರಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಅದನ್ನು ಮಜ್ಜಿಗೆ ಮಾಡಿಕೊಂಡು, ಅಂದರೆ ಮೊಸರೇ ತೊಗೊಳ್ಳಿ, ಅದನ್ನು ಕಡ್ದಿರಬೇಕು. ಕಡಿದ್ಬಿಟ್ಟು ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ನೋಡಿ, ಇಲ್ಲಿ ಮುದ್ದೆ ಕೂಡ ರೆಡಿ ಆಯಿತು. ಮುದ್ದೆ ರೆಡಿಯಾಗಿದ್ದ ತಕ್ಷಣ ನಾನು ಮನೆಯಲ್ಲಿ ನನ್ನ ಮಗಳಿಗೆ, ನಮ್ಮ ಮನೆಯವ್ರಿಗಿಬ್ರಿಗೂ ಊಟ ಕೊಟ್ಟೆ ಫ್ರೆಂಡ್ಸ್.
ಇವತ್ತಿನ ವ್ಲಾಗ್ ಹೀಗಿತ್ತು. Thanks friends, bye friends.